ಆದೇಶ ಮಾಡಿ ನಮ್ಮ ಬಡ ಸಮುದಾಯ ಅಂತ ಪಿಂಜಾರ ನದಾಫ್ ಸಮುದಾಯಕ್ಕೆ ನೀವು ಪ್ರವರ್ಗ ಒಂದು ಸರ್ಟಿಫಿಕೇಟ್ ಕೊಡಲೇಬೇಕು. ಕೊಡಲಿಲ್ಲ ಅಂದ್ರೆ ಹೋರಾಟ ಆಗ್ಬೋದು, ಪ್ರತಿಭಟನೆ ಆಗ್ಬೋದು, ಅರೆ ಬತ್ತಲೆ ಪ್ರತಿಭಟನೆ ಮಾಡಿ ಅದಕ್ಕೆಲ್ಲ ಕಾರಣಕರ್ತ ನೀವಾಗೋದು ಬೇಡ. ಅದಕ್ಕೆ ಕಾರಣಕರ್ತ ದಯವ ದಯವಿಟ್ಟು ಅದು ಮಾಡ್ಕೋಬೇಡಿ, ಇದನ್ನ ಆದೇಶ ಮಾಡಿಕೊಡಿ ಮೇಡಮ್.
ಸುಮಾರು ಒಂದು
ಡಿ ಸಿ ಗಮನ ಆದೇಶ ಆಗಿದೆ ಮೇಡಮ್.
ಜಿಲ್ಲಾಧಿಕಾರಿಗಳಿಗೆ ಆದೇಶ ಇದೆ ಮೇಡಮ್, ಡಿ ಸಿ ಆದೇಶ ಇದೆ.
ಡಿ ಸಿ ಅವರ ಆದೇಶ ಆಗಿದೆ, ಡಿ ಸಿ ಅವರ ಆದೇಶ ಆಗಿದೆ, ತಹಸೀಲ್ದಾರ್ ಅವ್ರಿಗೆಲ್ಲ ಬಂದಿದೆ. ಲೆಟರ್ ಬಂದು ಆರು ತಿಂಗಳಾಗಿದೆ. ಯಾರು ಇದುವರೆಗೂ ಫಾಲೋ ಮಾಡ್ತಾ ಇಲ್ಲ ಅದನ್ನ. ವಿ ಎಗಳು ಕೇಳಿದ್ರೆ ನಮ್ಗೆ ಗೊತ್ತೇ ಇಲ್ಲ ಅಂತಾರೆ, ಈ ಜಾತಿನೇ ಇಲ್ಲ ಅಂತ ಹೇಳ್ತಾರೆ.
ಆರ್ ಐಗೆ ಅನುಕಂಪದ ಆಧಾರದ ಮೇಲೆ ಬಂದಿರ್ತಾ ಅವ್ರಿಗೇನು ಗೊತ್ತಿರಲ್ಲ.
ಪ್ರತಿ ಮನೆಯಲ್ಲಿನೂ ಆಸ್ತಿಯಲ್ಲಿ ಇದ್ದೀವಿ ಮೇಡಮ್, ಆದ್ರೂ ನಮ್ ಜಾತಿ ಇಲ್ಲ.
ಸ್ಕೂಲಿಗೆ ಫೀಸ್ ಕಟ್ಟಿಸಿ ಓದ್ಸೋಂಥ ಶಕ್ತಿ ನಮ್ಮಲ್ಲಿ ಇಲ್ಲ ಮೇಡಮ್, ಈ ಸಮುದಾಯಕ್ಕಿಲ್ಲ.
ಆಯ್ತು, ನಾನು ಈಗಲೇ ಗ್ರೇಟು ಎಲ್ಲ ಆಕ್ಚುಲಿ ಬರೀ ದೊಡ್ಡಬಳ್ಳಾಪುರ ತಾಲೂಕಲ್ಲ, ಎಲ್ಲ ತಾಲೂಕು
ನಾಲ್ಕು ತಾಲೂಕುಗಳಿಗೂ ಕಳಿಸಿದ್ದೀವಿ ಮೇಡಮ್.
ನಾಲ್ಕು ಗ್ರೇಟ್ಗಳಿಗೂ ಇದನ್ನ ಸರ್ಕ್ಯುಲರ್ ಏನಿದೆ ಸರ್ಕ್ಯುಲೇಟ್ ಮಾಡಿಸಿ, ಅವ್ರಿಗೂ ನಾವು ವಿ ಎ ಆರ್ ಐಗಳಿಗೆಲ್ಲ ಮೀಟಿಂಗ್ ಮಾಡಿ ಏನು ರಿಪೋರ್ಟ್ ನೀವು ರಿಪೋರ್ಟ್ ತಗೊಂಡಿದ್ರಲ್ಲ ಅದನ್ನೆಲ್ಲ ಕರೆಕ್ಟಾಗಿ ಈ ಸರ್ಕ್ಯುಲರ್ ಮೇಲೆ ನೀವು ರಿಪೋರ್ಟ್ ಆಧಾರನ ಗಮನದಲ್ಲಿ ಇಟ್ಕೊಂಡು ಕೊಡಿ ಅಂತ ನಾನು ಎಲ್ಲರಿಗೂ ಇನ್ಸ್ಟ್ರಕ್ಷನ್.
ಹೌದು, ಕಳಿಸಿದ್ದೀವಿ ಮೇಡಮ್.
ಸರಿ ಮೇಡಮ್, ಆ ಥರ ನೀವು ಮಾಡಿ ನಾ ಸರ್ಟಿಫಿಕೇಟ್ ಕೊಟ್ರೆ ನಮ್ಮ ಸ ನಮ್ಮ ಸಂಘಟನೆ ವತಿಯಿಂದ ತಮಗೆ ಧನ್ಯವಾದ ಅರ್ಪಿಸ್ತೀನಿ ಮೇಡಮ್.
ನಮ್ಮ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ರು, ಮೊಮ್ಮಕ್ಕಳಿಗೆ ಅನುಕೂಲ ಇರುತ್ತೆ ಮೇಡಮ್.
ಓಕೆ, ಖಂಡಿತವಾಗ್ಲೂ ಈಗ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ಆಯ್ತು ಸರ್, ಖಂಡಿತವಾಗ್ಲೂ ಮಾಡ್ತೀನಿ.
ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ವತಿಯಿಂದ ಸಮುದಾಯದ ಏಳಿಗೆಗೋಸ್ಕರ ಈ ದಿನ ದೊಡ್ಡಬಳ್ಳಾಪುರ ತಾಲೂಕಿನ ತಹಸೀಲ್ದಾರ್ ಕಚೇರಿಗೆ ಸಮುದಾಯ ಬಾಂಧವರೆಲ್ಲ ಸೇರಿ ಹೋಗಿ ಮನವಿ ಪತ್ರ ಸಲ್ಲಿಸಿದ್ದೇನೋ ಸರಿ. ನೋಡಿ, ಈ ನಮ್ಮ ಸಮುದಾಯನ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಎರಡು ಸಾವಿರದ ಎರಡರಲ್ಲಿ ಎರಡರಲ್ಲಿ ಪ್ರವರ್ಗ ಒಂದರ ಜಾತಿ ಪಟ್ಟಿಗೆ ಸೇರಿಸಿ ಆಲ್ರೆಡಿ ಎರಡು ಸಾವಿರದ ಎರಡರಲ್ಲಿ ಸೇರಿಸಾಗಿದೆ. ಆದರೆ ಈ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ನಮ್ಮ ತುಳಿತಕ್ಕೊಳ ಒಳಗಾದಂಥ ಸಮುದಾಯ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ ಹಾಗೂ ಸಾಮಾಜಿಕವಾಗಿ, ರಾಜಕೀಯವಾಗಿ ತುಂಬ ಹಿಂದುಳಿದಿದೆ ನಮ್ಮ ಸಮುದಾಯ ಸಮುದಾಯ ಈ ಸಮುದಾಯಕ್ಕೆ ಯಾವ ರೀತಿ ಅವರು ಯಾವ ನಿಯಮ ನಿಯಮಾನುಸಾರ ಯಾವ ರೀತಿ ಕೊಡಬೇಕು ಅನ್ನೋದನ್ನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅಧಿಕಾರಿಗಳು ತುರ್ತಾಗಿ ಅಗತ್ಯವಾಗಿ ಬೇಗ ಈ ನಮ್ಮ ಮಕ್ಕಳ ಸರ್ಟಿಫಿಕೇಟ್ ಅವ್ರಿಗೆ ಕೊಡಿಸ್ಬೇಕು ಅಂತ ಈ ಮೂಲಕ ಆಗ್ರಹಿಸ್ತೀನಿ. ಮತ್ತೆ ಶೋಷಿತ, ಅಶಕ್ತ, ದಮನಿತ ಸಮುದಾಯವನ್ನು ಮೇಲೆ ಮೇಲೆತ್ತುವಂಥ ಕೆಲಸ ಸರ್ಕಾರಗಳು ಮಾಡಬೇಕು, ಅಧಿಕಾರಿಗಳು ಮಾಡಬೇಕು. ಅವರು ಮಾಡದೆ ಹೋದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಆಗ್ಬೋದು, ನಗ ನಗ್ನ ಪ್ರತಿಭಟನೆ ಆಗ್ಬೋದು, ರಸ್ತೆ ತಡೆ ಆಗ್ಬೋದು, ಇವೆಲ್ಲ ಮಾಡಬೇಕಾಗ್ತದೆ. ಇವೆಲ್ಲ ಮಾಡೋಕ್ಕೆ ಅಧಿಕಾರಿಗಳು ಅವಕಾಶ ಕೊಡ್ಕೂಡ್ದು. ಯಾವುದೇ ರೀತಿ ನಮ್ಮ ಈ ಸಮುದಾಯಕ್ಕೆ ಅನ್ಯಾಯ ಆದರೆ ನಮ್ಮ ಸಂಘಟನೆ ಸುಮ್ಮನೆ ಕೂತ್ಕೊಳ ಜಾಯಿಮನ ಅಲ್ಲ ಅಂತ ಹೇಳ್ತಾ ಈ ಅಧಿಕಾರಿಗಳಿಗೆ ಆ ಕೆಲಸ ಮಾಡಬೇಡ್ರಿ, ಅದನ್ನ ಆಗೋದ್ರೊಳಗೇನೆ ನೀವೇ ಎಚ್ಚೆತ್ಕೊಂಡು ಸ ನಮ್ಮ ಸಮುದಾಯಕ್ಕೆ ಪ್ರವರ್ಗ ಒಂದರ ಜಾತಿ ಸ ಪ್ರಮಾಣ ಪತ್ರ ಕೊಡಲೇಬೇಕು ಅಂತ ಆಗ್ರಹಿಸ್ತೀನಿ.